ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಮುಂದುವರೆದ ಪ್ರಶ್ನೆಗಳು. ಇಪ್ಪತ್ತೈದನೇ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆಗಳು. ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ನಾವು ಊಹಿಸೋಣ. ಅಸಂಪ್ಷನ್ ಅಂತ ಹೇಳಿ ಬರ್ಕೋಬೇಕು ಮೊದಲಿಗೆ. ಹಾಗಾದರೆ root five is equal to P by Q ಆಗಿದರೆ ಪಿ ಮತ್ತು ಕ್ಯೂ ಎಲ್ಲವೂ ಕೂಡ ಬಿಲಾಂಗ್ಸ್ ಟು ಜೆಡ್ ಆಗಿರುತ್ತೆ. ಜೆಡ್ ಕ್ಯೂ ಯಾವಾಗಲೂ not equal to zero ಆಗಿರಬೇಕು. ಅಂದರೆ ಇದು ಯಾವ ಜೀರೋ ಆಗಿರಬಾರ್ದು, ಜೀರೋಕ್ಕಿಂತ ದೊಡ್ಡದಾಗಿರಬೇಕು. ಹಾಗಾದರೆ P comma Q is equal to one ಆಗಿರುತ್ತೆ. ಹಾಗಾದರೆ ಪಿ ಮತ್ತು ಕ್ಯೂಗಳಿಗೆ ಒಂದನ್ನು ಹೊರತುಪಡಿಸಿ ಯಾವುದೇ ರೀತಿಯಾದ ಸಾಮಾನ್ಯ ಅಪವರ್ತನಗಳಿಲ್ಲ. ಹಾಗಾದರೆ root five is equal to P by Q is equal to root five into Q is equal to P. ಎರಡು ಕಡೆಗೂ ಏನು ಮಾಡಬೇಕು ನಾವೀಗ ವರ್ಗಗೊಳಿಸಿದಾಗ five Q square is equal to P square, ಇದು ಸಮೀಕರಣ ಒಂದಾಗುತ್ತೆ. ಹಾಗಾದರೆ ಫೈವ್ ಮತ್ತು ಪಿ ಸ್ಕ್ವೇರ್ ಯಾವುದ ಯಾವುದರಿಂದ ಭಾಗಿಸಲ್ತೆ ಅಂದರೆ ಅದು ಫೈವ್ ಫೈವನ್ನು ಪಿ ಸ್ಕ್ವೇರ್ ಏನು ಮಾಡುತ್ತೆ, ಭಾಗಿಸುತ್ತೆ ಎನ್ನುವಂಥದ್ದನ್ನು ಬರೀಬೇಕು. ಹಾಗಾದರೆ ಫೈವ್ ಮತ್ತು ಪಿ ಸ್ಕ್ವೇರ್ ಭಾಗಿಸ್ತದೆ ಅಂದರೆ ಎಸ್ ಮತ್ತು ಪಿ ಅನ್ನು ಕೂಡ ಅದು ಏನಾಗುತ್ತೆ, ಭಾಗಿಸುತ್ತೆ. ಹಾಗಾದರೆ ಈಗ P equals to five K ಆಗಿರಲಿ, ನಾವು P equal to five K ಅಂತ ತೆಗೆದುಕೊಳ್ಳೋಣ. ಈಗ ಸಮೀಕರಣ ಒಂದರಲ್ಲಿ ಈ ಒಂದು ವ್ಯಾಲ್ಯೂವನ್ನು ಆದೇಶಿಸಿದಾಗ five Q square is equal to five K square, Q square is equal to five K square. Five ಮತ್ತು ಕ್ಯೂ ಸ್ಕ್ವೇರನ್ನು ಕೂಡ ಏನು ಮಾಡುತ್ತೆ, ಫೈವ್ ಮತ್ತು ಕ್ಯೂ ಅನ್ನು ಕೂಡ ಏನು ಭಾಗಿಸುತ್ತೆ. ಈಗ ಫೈವ್ ಮತ್ತು ಕ್ಯೂ ಸ್ಕ್ವೇರನ್ನು ಪಿ ಸ್ಕ್ವೇರ್ ಏನು ಮಾಡುತ್ತೆ, ಭಾಗಿಸುತ್ತೆ ಅಂತ ಹೇಳಿ ಬರಿಬೇಕು. ಹಾಗಾದರೆ ಎಸ್ ಪಿ ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಹಾಗಾದರೆ ಇದು ನಮ್ಮ ಊಹೆ ಏನಾಗಿದೆ, ತಪ್ಪಾಗಿದೆ. ಆದ್ದರಿಂದ ನಮ್ಮ ಊಹೆಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ ರೂಟ್ ಫೈವ್ ಎನ್ನುವಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ನಾವು ಬರಿಬೇಕಾಗತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಮೈನಸ್ ತ್ರೀ ಮತ್ತು ಫೋರ್ ಆದರೆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಈಗ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕೊಟ್ಟಿದ್ದಾರೆ. Alpha is equal to minus three ಆದರೆ beta equals B equals to beta is equal to four ಆಗಿರುತ್ತೆ. ಈ ಶೂನ್ಯತೆಗಳ ಮೊತ್ತವನ್ನು ಮಾಡಿದಾಗ ಅದು ಒಂದು ಬರುತ್ತೆ. ಶೂನ್ಯತೆಗಳ ಗುಣಲಬ್ಧ ಮೈನಸ್ ಹನ್ನೆರಡು ಬರುತ್ತೆ. ಇದನ್ನು ಎರಡು ಶೂನ್ಯತೆಗಳನ್ನು ಬಳಸಿಕೊಂಡು ನಾವು ಇದನ್ನು ಒಂದು ಬಹುಪದೋಕ್ತಿಗೆ ತಾಳೆ ನೋಡೋದಾದರೆ ಶೂನ್ಯತೆಗಳನ್ನು ಕೊಟ್ಟಾಗ ಬಹುಪದೋಕ್ತಿಯಾಗಿ ಯಾವ ರೀತಿಯಾಗಿ ನಾವು ಚೇಂಜಸನ್ನು ಮಾಡಬೇಕು ಅಂದಾಗ x square minus alpha plus beta into bracket x plus alpha plus alpha into beta. X square alpha plus beta ಅಂದರೆ ಒನ್ ಇದೆ, ಹಾಗಾಗಿ ಎಕ್ಸ್ ಅಂತ ಬರೀಬೇಕು. Alpha into beta minus twelve. A equals to one, b equal to minus one, c equal to minus two ಆದರೆ ಶೂನ್ಯತೆಗಳ ಮೊತ್ತ ಮೈನಸ್ ಬಿ ಬೈ ಎ ಆದಾಗ ಅದು ಒನ್ ಬರುತ್ತೆ. ಶೂನ್ಯತೆಗಳ ಗುಣಲಬ್ಧ ಸಿ ಬೈ ಎ ಅಂದಾಗ ಅದು ಮೈನಸ್ ಹನ್ನೆರಡು ಬರುತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ ಚಾಯ್ಸಿಂಗ್ ಪ್ರಶ್ನೆ, ಅಲ್ಫಾ ಮತ್ತು ಬೀಟಾಗಳನ್ನು ಶೂನ್ಯತೆಗಳಾಗಿ ಹೊಂದಿರುವಂಥ ಒಂದು ವರ್ಗ ಬಹುಪದೋಕ್ತಿಯಲ್ಲಿ alpha plus beta equal to minus three ಆದರೆ ಅಲ್ಫಾ ಇಂಟು ಬೀಟಾ ಅಂದರೆ ಅದು ಟೂ ಆಗಿರುತ್ತೆ. ಆಗಿರುವಂಥ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ, ಅಲ್ಫಾ ಮೈನಸ್ ಬೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಈಗ ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ, ಗುಣಲಬ್ಧವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಬಳಸಿಕೊಂಡು ಒಂದು ಬಹುಪದೋಕ್ತಿ ವರ್ಗ ಬಹುಪದೋಕ್ತಿಯನ್ನು ಕನ್ವರ್ಟ್ ಮಾಡಿದ್ವಿ. ಇದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಅನ್ನುವಂಥದ್ದು ಏನಿದೆ ಪ್ರಶ್ನೆ ಇತ್ತು, ನಾವು ವರ್ಗ ಬಹುಪದೋಕ್ತಿಯನ್ನಾಗಿ ಬರೆದ್ವಿ. ನೆಕ್ಸ್ಟ್ ಅಲ್ಫಾ ಮೈನಸ್ ಬೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಈ ಎರಡು ಇಕ್ವೇಷನ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಅಲ್ಫಾ ಮತ್ತು ಬೀಟಾಗಳ ಬೆಲೆಯನ್ನು ಕಂಡುಹಿಡ್ಕೋಬೇಕು. Alpha plus beta minus three ಇದೆ, ಅಲ್ಫಾ ಇಂಟು ಬೀಟಾ ಟೂ ಇದೆ. ಇವಾಗ ಏನು ಮಾಡಬೇಕಪ್ಪ ಅಂದರೆ beta is equal to two by alpha ಅಂತ ನಾವು ತಗೋಬೋದು. ಈಗ ಈ ಬೀಟಾ ಬೆಲೆಯನ್ನು ಈಗ ಸಮೀಕರಣ ಒಂದಂತ ಅನ್ಕೋಣ, ಇದನ್ನು ಸಮೀಕರಣ ಎರಡು ಅಂತ ಅನ್ಕೋಣ. ಬೀಟಾ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಅಪ್ಲೈ ಮಾಡೋಣ. Alpha plus two by alpha ಅಂತ ಆಗುತ್ತೆ, minus three alpha square plus two minus three alpha. ಇಲ್ಲಿಯೂ ಕೂಡ ನಮಗೆ ವರ್ಗ ಬಹುಪದೋಕ್ತಿ ಅಂತ ಅನ್ಕೋಣ. ಎಕ್ಸ್ ಸ್ಕ್ವೇರ್ ಇದು ಮೈನಸ್ ಈ ಕಡೆ ಬಂದರೆ ಪ್ಲಸ್ ಟು ಇದು ಜೀರೋ. ಇದನ್ನು ಅಪವರ್ತನ ವಿಧಾನದಿಂದ ಸಾಲ್ವ್ ಮಾಡೋಣ. Alpha square two alpha minus two into one ಆಗಬೇಕು. ಇದನ್ನು ಕೂಡಿದಾಗ ಅದು ಏನಾಗಬೇಕಪ್ಪ ಅಂದರೆ plus two into one two, two plus one three, okay, plus two three equals to zero. Alpha alpha plus two minus one alpha plus two plus one. Next alpha plus one alpha plus two equals to zero. Alpha equals to one, alpha equals to two ಅಂತ ಬರುತ್ತೆ. ಈಗ ಈ ಒಂದು ಅಲ್ಫಾ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಅಗೇನ್ ಆದೇಶ ಮಾಡೋಣ. ಅಲ್ಫಾ ಈಕ್ವಲ್ಸ್ ಟು ಒನ್ ಅಂತ ನಾವು ತೆಗೆದುಕೊಳ್ಳೋಣ. ಈಗ alpha plus beta equal to minus three ಅಂತ ಇದೆ. ಅಲ್ಫಾ ಬೆಲೆ ಯಾವುದಾದ್ರೂ ಒಂದು ಬೆಲೆಯನ್ನು ನಾವು ಈಗ ಏನು ಮಾಡೋಣಪ್ಪ ಅಂದರೆ ಈ ಒಂದು ವ್ಯಾಲ್ಯೂಯಲ್ಲಿ ಅಪ್ಲೈ ಮಾಡೋಣ. ಅಲ್ಫಾ ಈಕ್ವಲ್ಸ್ ಟು ಒನ್ ಅಂತ ಬೀಟಾ ಬೆಲೆಯನ್ನು ಕಂಡುಹಿಡಿಯುವ ಮೈನಸ್ ತ್ರೀ ಮೈನಸ್ ಟು. ಈಗ ಅಲ್ಫಾ ಈಕ್ವಲ್ಸ್ ಟು ಒನ್ ಅಂತ ತೆಗೆದುಕೊಳ್ಳೋಣ. ಇದನ್ನು ಸಮೀಕರಣ ಎರಡರಲ್ಲಿ ಆದೇಶಿಸೋಣ. ಆವಾಗ ಅಲ್ಫಾ ಈಕ್ವಲ್ಸ್ ಟು ಒನ್ ಅಂತಾದರೆ ಬೀಟಾ ಈಕ್ವಲ್ಸ್ ಟು ಟು ಆಗಿರುತ್ತೆ. Alpha equal to one, beta equals to two. ನಮ್ಗೆ ಏನನ್ನು ಕೇಳಿದ್ದಾರೆ? ಅಲ್ಫಾ ಮೈನಸ್ ಬೀಟಾದ ಬೆಲೆಯನ್ನು ಕೇಳಿದ್ದಾರೆ. ಓಕೆ, ಟು. ಈಗ ಒನ್ ಮೈನಸ್ ಟು ಇದರ ಬೆಲೆ ಎಷ್ಟಾಗಿರುತ್ತೆ? ಮೈನಸ್ ಒನ್ ಅಂತ ಆಗಿರುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, five into cos square six theta sixteen theta plus four into secant square of thirty degree minus tan square of forty five degree divided by sine square of thirty degree plus cos square of thirty degree ಪ್ರಶ್ನೆ ಇದೆ. ಇವಾಗ ಫೈವ್ ಇಂಟು ಕಾಸ್ ಸಿಕ್ಸ್ಟಿ ಅಂದರೆ one by two whole square plus four secant of thirty ಅಂದಾಗ ಇದು ಕಾಸ್ the inverse ಆಗಿರುತ್ತೆ. ಹಾಗಾಗಿ ಕಾಸ್ ತರ್ಟಿ ಎಷ್ಟು? ರೂಟ್ ತ್ರೀ ಬೈ ಟು. ಅದನ್ನು ಇನ್ವರ್ಸ್ ವ್ಯುತ್ಕ್ರಮಗೊಳಿಸಿದಾಗ ಟು ಬೈ ರೂಟ್ ತ್ರೀ ಆಗಿದೆ whole square minus tan forty five equals to one one square divided by sine thirty one by two cos thirty root three by two whole square. Two into two square four ಆಗುತ್ತೆ. ಫೋರು ರೂಟ್ ತ್ರೀ ಇದು ಟು ಎರಡು ಕೂಡ ಕ್ಯಾನ್ಸಲ್ ಆಗಿ ತ್ರೀ ಮಾತ್ರ ಉಳಿಯುತ್ತೆ. Two square four minus one. ಕೆಳಗಡೆ two square four root three whole square two cancel ಆಗುತ್ತೆ, ತ್ರೀ ಬೈ ಫೋರ್. ಇದನ್ನು ಅಗೇನ್ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಕೊನೆಯದಾಗಿ ಬರುವಂಥ answer sixty seven by twelve ಅಂತ ಆಗಿರುತ್ತೆ. ಜಾಯ್ಸಿಂಗ್ ಪ್ರಶ್ನೆ ಇದೆ. One plus of secant of A divide by sec of A is equal to sine square of A divided by one minus cos A ಎಂದು ಸಾಧಿಸಿ. L H S is equal to R H S ಅಂತ ಸಾಧನೆ ಮಾಡಬೇಕು. One plus one by cos A, sec ಎನ್ನುವಂಥದ್ದು ಕಾಸ್ the inverse ಆಗಿರುತ್ತೆ. ಹಾಗಾಗಿ ಒನ್ ಬೈ ಕಾಸ್ ಅಂತ ತಗೋಬೇಕು. Sec A as it is one by cos A, sec ಎನ್ನುವಂಥದ್ದು ಕಾಸ್ the inverse. Okay, ಇವಾಗ cos A into one cos A plus one divided by cos A as it is, one by cos A as it is. Cos A cos A ಏನಾಗುತ್ತೆ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ, ಉಳಿದಿರುವಂಥದ್ದು ಕಾಸ್ ಎ ಪ್ಲಸ್ ಒನ್ ಅಂತ ಮಾತ್ರ ಉಳಿಯುತ್ತೆ. ಓಕೆ, ಇವಾಗ ಕಾಸ್ ಎ ಪ್ಲಸ್ ಒನ್ ಅಂತ ಮಾತ್ರ ಉಳಿದಿರುತ್ತೆ. ಇದನ್ನು ನಾವು ಏನು ಮಾಡಬೇಕಪ್ಪ ಅಂದರೆ ಇದು ಪ್ಲಸ್ ಇದೆ, ಮೈನಸನ್ನು ತೆಗೆದುಕೊಂಡು ಅಂಶ ಮತ್ತು ಛೇದಕ್ಕೆ ಗುಣಿಸಬೇಕು. ಓಕೆ, ಹಾಗೆ ಗುಣಿಸಿದಾಗ Cos A plus one into cos A minus one divided by cos A minus one. ಇವಾಗ ಮೇಲಿನ ಟರ್ಮ್ ಎರಡು ಕೂಡ ಮಲ್ಟಿಪಲ್ ಆಗುತ್ತೆ, ಕೆಳಗಡೆ ಕಾಸ್ ಎ ಮೈನಸ್ ಒನ್ ಅಷ್ಟೇ ಬರುತ್ತೆ. ಕಾಸ್ ಎ ಪ್ರತಿಯೊಂದಕ್ಕೂ ಇದನ್ನು ಗುಣಿಸ್ತಾ ಹೋದಾಗ cos A into bracket cos A minus one plus one into bracket cos A minus one ಅಂತ ಬರುತ್ತೆ. Cos A into cos A cos square, cos A into minus one cos A, one plus cos A cos A minus one plus cos A minus cos A cancel, cos A minus one. ಉಳಿದಿರುವಂಥದ್ದು cos square A minus one divided by cos A minus one. ಇವಾಗ ಕಾಸ್ ಸ್ಕ್ವೇರ್ ಎ ಇದನ್ನು ನಾವು ಈ ಒಂದು ಐಡೆಂಟಿಟಿನ ಯೂಸ್ ಮಾಡ್ಕೊಂಡು sine square of A plus cos square of A equal to one, cos square of A is equal to one minus sine square ಅಂತಾಗುತ್ತೆ. ಈ ಒಂದು ಟರ್ಮನ್ನು ನಾವು ಇಲ್ಲಿ ಅಪ್ಲೈ ಮಾಡೋಣ, one minus sine square of A minus one. ಈಗ ಪ್ಲಸ್ ಒನ್ ಮೈನಸ್ ಒನ್ ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ, minus sine square of A divided by cos A minus one. ಇದನ್ನು ಸೈನನ್ನು ಇಂಟರ್ಚೇಂಜ್ ಮಾಡಿದಾಗ cos square of A divided by one minus cos A ಅಂತಾಗುತ್ತೆ. ಹಾಗಾಗಿ L H S is equal to R H S ಇಲ್ಲಿ ಸಮನಾಗಿ ಬರ್ತಾ ಇದೆ.